ತುಂಬಾ ಜನ ಇನ್ಫ್ಲೂಯೆನ್ಸರ್ಸ್ ಅಂದ್ರೆ ಅವ್ರು ಅಷ್ಟು ಕೋಟಿ ಮಾಡ್ತಾ ಇದಾರೆ, ಇಷ್ಟು ಕೋಟಿ ಮಾಡ್ತಾ ಇದಾರೆ ಅನ್ನೋದು ಒಂದು.
ನಿಮ್ಮ ಒಂದು ದೊಡ್ಡ ಚಾನಲ್ ಡೈಲಿ ಹತ್ತು ವಿಡಿಯೋ ಹಾಕಿದ್ರೆ ತಿಂಗಳಿಗೆ ಒಂದು ಲಕ್ಷಾಂತರ ರೂಪಾಯಿ ಬರಲ್ಲ. ಎಷ್ಟೋ ಜನಕ್ಕೆ ಅದು ಗೊತ್ತು, ಗೊತ್ತಿರೋ ವಿಚಾರ. ನಮಗೂ ಅಷ್ಟೇ ಲಕ್ಷಾಂತರ ರೂಪಾಯಿ ಏನ್ ಬರಲ್ಲ. ಕೆಲವೊಬ್ರು ನಮ್ ಯೂಟ್ಯೂಬ್ ಮನಿ ಅದನ್ನೆಲ್ಲ ಡಿಸ್ಕ್ಲೋಸ್ ಮಾಡಂಗಿಲ್ಲ. ಏ ಅವೆಲ್ಲ
ಇನ್ಸ್ಟಾಗ್ರಾಮ್ ಬ್ಯಾನ್ ಮಾಡ್ಬಿಡ್ಲಿ ಅಂತ ಕಾಯ್ತಿರೋರು ಸಾಕಷ್ಟು ಜನ ಇದ್ದಾರೆ. If in case ಆದ್ರೆ
ಸೋರ್ಸ್ ಆಫ್ ಇನ್ಕಮ್ ಒಂದ್ ಸ್ವಲ್ಪ ಅದು ಕೊಡ್ತಾ ಬೀಳ್ಬೋದೇನೋ, ಬಟ್ ಅದನ್ನೇ ನಾವು ನಂಬ್ಕೊಂಡೇನ್ ಕೂತಿಲ್ಲ.
ನಾವಿಬ್ರು ಎಜುಕೇಟೆಡ್.
ಹೌದು.
ಅವಳು ಇಂಜಿನಿಯರಿಂಗ್ ಮಾಡಿದ್ದಾಳೆ, ನಾನು ಬಿ ಬಿ ಎಂ ಮಾಡಿದ್ದೀನಿ. ಸೊ ನಾಳೆ ಎಲ್ಲ ಬ್ಯಾನ್ ಆದ್ರೂ ಎಜುಕೇಶನ್ ಬ್ಯಾನ್ ಆಗಲ್ಲ.
ಒಂದು ಕೆಲ್ಸ
ಕೆಲ್ಸಕ್ಕಂತ ಹೋದ್ರೆ ಇವಳು ಒಂದ್ ಕೆಲ್ಸಕ್ಕೆ ಹೋದ್ರೆ ಒಂದ್ ಇಪ್ಪತ್ತು ಸಾವಿರ ಕೊಡ್ತಾರೆ, ನಾನು ಒಂದ್ ಕೆಲ್ಸಕ್ಕೆ ಹೋದ್ರೆ ಒಂದ್ ಇಪ್ಪತ್ತು ಸಾವಿರ ಕೊಡ್ತಾರೆ.
ಇನ್ನು ಇನ್ಕಮ್ ಅಂತ ಬಂದ್ರೆ ಈಗ ಸಾಕಷ್ಟು ಜನ ಯೂಟ್ಯೂಬ್ ಅಲ್ಲಿ ಅಷ್ಟು ಅರ್ನಿಂಗ್ಸ್ ಇದೆ, ಇಷ್ಟು. ನಿಮ್ಮಿಬ್ರದ್ದು ಸಪ್ರೇಟ್ ಸಪ್ರೇಟ್ ಯೂಟ್ಯೂಬ್ ಚಾನೆಲ್ ಕೂಡ ಸೇಮ್
ಇಲ್ಲ, same ಇಬ್ರದ್ದು.
ಇಬ್ರು ಸೇರಿ
ಇಬ್ರದ್ದು ಒಂದೇ ಇದೆ. ಸೊ ಯೂಟ್ಯೂಬ್ ಚಾನಲ್ ಇರೋದ್ರಿಂದ ಈಗ ತುಂಬಾ ಜನಕ್ಕೆ ಇಲ್ಲ, ನಾವು ಅವ್ರ ವಿಡಿಯೋಸ್ ನೋಡಿ ನೋಡಿ ನಾವು ಬೆಳೆಸ್ತಿದೀವಿ, ನಾವಿನ್ನೂ ಇಲ್ಲೇ ಇದೀವಿ, ಇದು ಕೂಡ ಟ್ರೆಂಡ್ ಆಯ್ತು ಸೋಷಿಯಲ್ ಮೀಡಿಯಾದಲ್ಲಿ.
ಹೌದು, ಹೌದು.
ಸೊ ಇನ್ಕಮ್ ಅಂತ ಬಂದಾಗ ಯೂಟ್ಯೂಬ್ ಆದಾಯದ ಮೇಲೆನೆ ನಾವು ಆ, ಅಂದ್ರೆ ಆಧಾರ ಆಗೋದು ಎಷ್ಟು ಸರಿ, ಅಥವಾ ನೀವು ಬೇರೆ ಬೇರೆ ಏನಾದ್ರೂ ಸೋರ್ಸಸ್ ಇದೆಯಾ ನಿಮ್ಗೆ ಇನ್ಕಮ್ ಅಂತ ಹೇಳ್ಬಿಟ್ಟು?
ಹೌದು, ಈಗ ನಾವು ಬರೀ ಯೂಟ್ಯೂಬ್ಗೆ ನಾವು ನಮ್ಮನ್ನ ಇದ್ ಮಾಡ್ಕೊಂಡಿಲ್ಲ, ತೊಡಗಿಸ್ಕೊಂಡಿಲ್ಲ. ನಾವು ಆಕ್ಚುಲಿ ನಾವು ಬೇರೆನೂ ಮಾಡ್ತಾ ಇರ್ತೀವಿ. ನಮ್ದು ಇವಾಗ ನಂದು ಇನ್ಸ್ಟಾ ಅಕೌಂಟ್ ಇಂದ ನಂಗೆ ಬೇರೆ ಪ್ರಮೋಷನ್ಸ್ ಬರ್ತಾ ಇರ್ತವೆ, ಅದ್ರ ಮೂಲಕ ಮಾಡ್ತಿರ್ತೀನಿ. Actually I am housewife, but I am influencer ಅಷ್ಟೇ. ನನ್ಗೆ ಬಂದಾಗ ನಾನು ಹೋಗ್ತೀನಿ, ಇಲ್ಲಾಂದ್ರೆ ನಾನು ನಾನ್ ಮನೇಲೇ ಇರ್ತೀನಿ, ನಾನು ಎಲ್ಲೂ ಹೋಗಲ್ಲ. ಇವ್ರು ಹಂಗ್ ಬಂದ್ರೆ ಇವ್ರು ಯೂಟ್ಯೂಬು ನಮ್ ಜೊತೆ ಯೂಟ್ಯೂಬು ಮಾಡ್ತಾರೆ, ಪ್ರಮೋಷನ್ಸ್ ಇದಾಗ ಪ್ರಮೋಷನ್ಸ್ ಮಾಡ್ತಾರೆ. ಇವ್ರು ಡೈರೆಕ್ಷನ್ ಸೈಡ್ ಹೋದಾಗ ಅವ್ರು ಅವ್ರ ಕೆಲ್ಸದಲ್ಲಿ ಅವ್ರು ಬಿಸಿ ಇರ್ತಾರೆ. ಸೊ ಈ ರೀತಿ ಇದೀವಿ ಹೊರತು ಒಂದಕ್ಕೆ ನಾವು ನಮ್ಮನ್ನ ನಾವು ತೊಡಗಿಸ್ಕೊಂಡಿಲ್ಲ.
ಮೇಜರ್ ಏನ್ ಮಾಡ್ತೀವಿ ಅಂದ್ರೆ ಸಿನಿಮಾ ಮಾರ್ಕೆಟಿಂಗ್ ಪ್ರಮೋಷನ್ ನಮ್ಮ ಏಜೆನ್ಸಿ ಇದೆ.
ಹೌದು.
ಸಿನಿಮಾ ಮಾರ್ಕೆಟಿಂಗ್ ಸ್ಟ್ರಾಟಜಿಗಳು, ದೊಡ್ಡ ದೊಡ್ಡ ಸಿನಿಮಾಗಳು, ಸಣ್ಣ ಸಿನಿಮಾ, ದೊಡ್ಡ ಸಿನಿಮಾ ಎಲ್ಲ ಪ್ರೊಡ್ಯೂಸರ್ಸ್ ಹತ್ರ ಕೂತ್ಕೊಂಡು ಡಿಸ್ಕಸ್ ಮಾಡಿ ಏನೇನ್ ಪುಷ್ ಮಾಡ್ಬೋದು, ಏನೇನ್ ಸ್ಟ್ರಾಟಜಿಗಳು ಮಾಡ್ಬೋದು, ಈ ತರ ಮಾಡ್ಕೊಂಡು ಎಂಡ್ ಆಫ್ the day ಸಿನಿಮಾದೇ. But ಹಂಗಂತ ಯೂಟ್ಯೂಬ್ ನ ಕಡ್ಗಣಿಸ್ತಿಲ್ಲ.
ತುಂಬಾ ಜನ ಇನ್ಫ್ಲೂಯೆನ್ಸರ್ಸ್ ಅಂದ್ರೆ ಅವ್ರು ಅಷ್ಟು ಕೋಟಿ ಮಾಡ್ತಾ ಇದಾರೆ, ಇಷ್ಟು ಕೋಟಿ ಮಾಡ್ತಾ ಇದಾರೆ ಅನ್ನೋದು ಒಂದು.
ಏ ನಮ್ದು ರೆವಿನ್ಯೂ ಹಿಂಗ ಯೂಟ್ಯೂಬ್ ರೆವಿನ್ಯೂ ನಮ್ದು ಹೆಂಗಾಗುತ್ತೆ ಗೊತ್ತಾ? ಈಗ ತುಂಬಾ ಚೆನ್ನಾಗಿ ವಿಡಿಯೋ ಮಾಡಿ ಎಲ್ಲ ಲಕ್ಷ ಹೊಡೆದ್ರೆ ನಿಮಗೆ ಗೊತ್ತಿರುತ್ತೆ ಎಷ್ಟು ಬರುತ್ತೆ ಅಂತ. ಸೊ ಈಗ ನೀವು ಇದು ನಿಮ್ಮ ಒಂದು ದೊಡ್ಡ ಚಾನಲ್ ಡೈಲಿ ಹತ್ತು ವಿಡಿಯೋ ಹಾಕಿದ್ರೆ ತಿಂಗಳಿಗೆ ಒಂದು ಲಕ್ಷಾಂತರ ರೂಪಾಯಿ ಬರಲ್ಲ. ಎಷ್ಟೋ ಜನಕ್ಕೆ ಅದು ಗೊತ್ತು, ಗೊತ್ತಿರೋ ವಿಚಾರ. ನಮಗೂ ಅಷ್ಟೇನು ಲಕ್ಷಾಂತರ ರೂಪಾಯಿ ಏನ್ ಬರಲ್ಲ. ಒಂದು ಡೀಸೆಂಟ್ ಅಮೌಂಟ್ ಏನ್ ಬರುತ್ತೋ ಅದು ಬರುತ್ತೆ. ಅದು ಡೀಸೆಂಟ್ ಅಮೌಂಟ್ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಒಂದ್ ತಿಂಗಳು ಅರವತ್ತು ಸಾವಿರ ಬರುತ್ತೆ, ಒಂದ್ ತಿಂಗಳು ಎಪ್ಪತ್ತು ಸಾವಿರ ಬರುತ್ತೆ. ಒಂದ್ ತಿಂಗಳು ತುಂಬಾ ಚೆನ್ನಾಗಿತ್ತು, ಫಂಕ್ಷನ್ ಗಿಂಕ್ಷನ್ ಜೋರಾಗಿ ಓಡಿತಂದ್ರೆ ಒಂದ್ ಲಕ್ಷನೂ ಬರುತ್ತೆ. ಆವ್ರೇಜ್ ಅಂತ ಅಂದ್ರೆ ಅರವತ್ತು ಸಾವಿರ ಫಿಕ್ಸ್ ಬಂದೇ ಬರುತ್ತೆ. ಅದ್ರಲ್ಲಿ ಏನ್ ಕೆಲವೊಬ್ರು ನಮ್ ಯೂಟ್ಯೂಬ್ ಮನಿ ಅದನ್ನೆಲ್ಲ ಡಿಸ್ಕ್ಲೋಸ್ ಮಾಡಂಗಿಲ್ಲ. ಏ ಅವೆಲ್ಲ ಏನು, ಈಗ ನಾವು ನಾವು ಎಷ್ಟು ಬುದ್ಧಿ ಇಲ್ದಂಗ್ ಮಾತಾಡ್ತೀವಿ ಅಂದ್ರೆ ನಮ್ ವ್ಯೂಸ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಒಂದ್ ಸಾಫ್ಟ್ವೇರ್ ಗೂಗಲ್ಗೆ ಹೋಗ್ಬಿಟ್ಟು ಇಷ್ಟು ವಿಡಿಯೋಗೆ ಎಷ್ಟು ಜನರೇಟ್ ಆಗುತ್ತೆ ಅಂದ್ರೆ ಅದು ಹೇಳೇ ಬಿಡುತ್ತೆ. ಅದನ್ನೇನ್ ನಾವು ಮುಚ್ಚುಮರೆ ಇಟ್ಕೊಳ್ಳೋದು ಏನಾಯ್ತು?
ಸೊ ಈಗ ಪ್ರಮೋಷನ್ಸ್ ಅದೆಲ್ಲ ಹೊಸ ಬ್ರ್ಯಾಂಡ್ ಬೇರೆ ಸ್ಟಾರ್ಟ್ ಮಾಡಿದ್ರ, ಕಂಗ್ರ್ಯಾಚುಲೇಷನ್ಸ್ ಅದಕ್ಕೆ, ಸಖಿ ಅಂತ ಹೇಳಿ. ಸೊ ಅಂದ್ರೆ ಈಗ ಇನ್ನೂ ತುಂಬಾ ಜನಕ್ಕೆ ಬಿಸ್ನೆಸ್ ಐಡಿಯಾಸ್ ಇರುತ್ತೆ, ಅದು ಮಾಡ್ಬೇಕು ಇದು ಮಾಡ್ಬೇಕು ಅನ್ನೋದೆಲ್ಲ ಸಾಕಷ್ಟು ವಿಷಯಗಳಿರುತ್ತೆ. ಬಟ್ ಮಾಡೋದಕ್ಕೆ ಹಿಂದೆ ಜರಿತಾ ಇರ್ತಾರೆ, ಸಪೋರ್ಟ್ ಇರಲ್ಲ ಅಥವಾ ಮಾಡಿದ್ರೆ ಕೈ ಸುಟ್ಕೊಳ್ತೀವೇನೋ ಅನ್ನೋ ಒಂದು ಭಯ ಇರತ್ತೆ. ಸೊ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಅಂದ್ರೆ ಏನಿಲ್ಲ, ಈ ಇವಾಗಿನವ್ರು ಹೇಗಾಗ್ಬಿಟ್ಟಿದ್ದಾರೆ ಅಂದ್ರೆ, ಓಕೆ ಏನೋ ಒಂದ್ ಸ್ಟೆಪ್ ಇಡ್ಬೇಕಂದ್ರೂ ಎದ್ರುಕೋತಾರೆ, ಓ ಮಾಡಿದ್ರೆ ಆಗುತ್ತೋ ಆಗಲ್ವೋ ಅಂತ. ಫಸ್ಟ್ ನುಗ್ಬೇಕು, ನಾವ್ ಒಂದ್ ಸ್ವಲ್ಪ ಕೈ ಸುಟ್ಕೋಬೇಕು, ಇಲ್ಲ ನಾವ್ ಮಾಡ್ತೀವಿ ಅನ್ನೋದು ಒಂಚೂರು ನಮ್ಗೆ ಇದಿರ್ಬೇಕು. ನಾನ್ ನಾನೇ ಅಷ್ಟೇ, ಈಗ ನಾನು ಪ್ರಮೋಷನ್ಸ್ ಮಾಡ್ತೀನಿ, ಕೊಲಾಬ್ರೇಷನ್ಸ್ ಮಾಡ್ತೀನಲ್ಲ, ಎಷ್ಟೋ ಹೆಣ್ಮಕ್ಳಿಗೆ ನಾನು ಫ್ರೀಯಾಗಿ ಮಾಡ್ಕೊಟ್ಬಿಟ್ಟಿದೀನಿ. ಅಂದ್ರೆ ನೀವು ಒಂದ್ ಪ್ರಾಡಕ್ಟ್ ಕಳಿಸ್ತಾರೆ, ಮ್ಯಾಮ್ ಇದನ್ನ ಮಾಡ್ಕೊಡಿ, ನಮ್ಗೆ ಹೆಲ್ಪ್ ಮಾಡಿ, ನಾನು ತುಂಬಾ ಜನಕ್ಕೆ ಹೆಲ್ಪ್ ಮಾಡಿದೀನಿ. ಅಂಡ್ ಈ ಸಲ ನನ್ಗೂ ಅನ್ಸ್ತು, ಇಲ್ಲ ನಾನು ಒಂದು ಸೈಡ್ ಸೈಡ್ ಆಗಿ ಸುಮ್ನೆ ಒಂದ್ ಸಿಂಪಲ್ ಆಗಿ ಏನಾದ್ರು ಮಾಡ್ಕೊಳ್ಳೋಣ ಮಾಡೋಣ ಅಂತೇಳಿ ನಾನು ಸ್ಟಾರ್ಟ್ ಮಾಡಿದ್ದು. ಆ ಯಾರೇ ಆಗ್ಲಿ ಮಾಡ್ಬೋದು, ಏನ್ ಎದ್ರುಕೊಳ್ಳೋ ಅಂತದ್ ಏನಿಲ್ಲ, ಮುನ್ನುಗ್ಬೇಕಷ್ಟೇ, ಆಗಲ್ಲ ಅಂತ ಕುತ್ಕೋಬಾರ್ದು, ಮುನ್ನುಗ್ಬೇಕು ಅಷ್ಟೇ.
ಸೊ ಅಂದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮೇಕಪ್ ಆರ್ಟಿಸ್ಟ್ಗಳು ತುಂಬಾ ಜಾಸ್ತಿ ಆಗಿದ್ದಾರೆ, ಹಾಗೆ ಸ್ಯಾರಿ ಬಿಸ್ನೆಸ್ ಮಾಡೋರು ಜಾಸ್ತಿ ಆಗಿದ್ದಾರೆ. ಸೊ ಇದು ಹೊಡ್ತ ಬೀಳುತ್ತೆ ಅಂತ ಅನ್ನಿಸ್ಲಿಲ್ವಾ?
ಅಂದ್ರೆ ಹೇಗಾಗೋಯ್ತು ಅಂದ್ರೆ ಟ್ವೆಂಟಿ ಟ್ವೆಂಟಿ ಟ್ವೆಂಟಿನ ಒಂದು ಟ್ವೆಂಟಿ ಎಷ್ಟು ಇದು ಟ್ವೆಂಟಿ ಫೈವ್ ಅಲ್ವಾ ಈಗ, ಹಾ ಒಂದು ಟ್ವೆಂಟಿಯಿಂದ ಟ್ವೆಂಟಿ ಟ್ವೆಂಟಿಯಿಂದ up to twenty twenty four ವರ್ಗೂ ಈ ಮೇಕಪ್, ಹೇರ್ ಸ್ಟೈಲು ಇದೆಲ್ಲ ತುಂಬಾನೇ ಟ್ರೆಂಡ್ ಆಗೋಯ್ತು. ಯಾರು ಗಲ್ಲಿ ಗಲ್ಲಿ ಈ ರೋಡಲ್ಲೇ, ಈ ನಮ್ ಬಿಲ್ಡಿಂಗೇ ತಗೊಂಡ್ರು ನಮ್ ಬಿಲ್ಡಿಂಗ್ ಅಲ್ಲೇ ಒಂದು ಮೂವತ್ ನಲ್ವತ್ ಜನ ಮೇಕಪ್ ಆರ್ಟಿಸ್ಟ್ ಗಳಿದ್ದಾರೆ ಅನ್ಕೊಳ್ಳಿ, ಆ ರೀತಿ ಅದು ಅದು ಟ್ರೆಂಡ್ ಆಗಿತ್ತು. ಈಗ ಅದನ್ನ ಮುಗಿಸ್ಕೊಂಡು ಈಗ ಸ್ಯಾರಿ ಬಿಸ್ನೆಸ್ ಟ್ರೆಂಡ್ ಆಗಿದೆ. So
so own label create ಮಾಡೋದು ಈ ಥರ ಜಾಸ್ತಿ ಆಗಿದೆ.
ಕ್ರಿಯೇಟ್ ಮಾಡ್ಕೊಂತಾರೆ. ಅದೇ ಹೆಣ್ಮಕ್ಳು, ಆ ಮುಂಚೆ ಎಲ್ಲ ಹೆಣ್ಮಕ್ಳಂದ್ರೆ ಮನೆ ಮನೆ ಆಯ್ತು, ಅವ್ರದ್ದು ಇದಾಯ್ತು ಅಷ್ಟೇ, ಗಂಡ ಆಯ್ತು, ಮನೆ ಆಯ್ತು, ಮಕ್ಳಾಯ್ತು. ಈಗ ಅದನ್ನು ಜೊತೆಗೆ ಇದನ್ ಮಾಡ್ತಿದ್ದಾರೆ. ಸೊ ಚೆನ್ನಾಗಿರುತ್ತೆ ಆಕ್ಚುಲಿ, ಖುಷಿ ಆಗುತ್ತೆ ಹೆಣ್ಮಕ್ಳು ನೋಡಿದ್ರೆ, ಬೆಳೀತಾ ಇದಾರೆ ಹೆಣ್ಮಕ್ಳು ಅಂತ ಹೇಳಿ.
ಅಂದ್ರೆ ಈಗ ಇವ್ರು ಸಖಿ ಮಾಡ್ತಿರೋ ಬಂದ್ಬಿಟ್ಟು ಡಿಸೈನರ್ ವೇರ್, ಅಂದ್ರೆ ಇವ್ರ ಫ್ರೆಂಡ್ ಇದ್ದಾಳೆ, ಸೊ ಅವಳೇ ಅಂದ್ರೆ ರೆಡಿ ಮಾಡಿ ಇದ್ ಮಾಡೋದು.
ಹೌದು.
ಸೊ ಬೇರೆ ಟ್ರೆಂಡ್ ಹೆಂಗಿದೆ ಅಂದ್ರೆ ಇವಾಗ ಸಿಂಪಲ್ ಸೂರತ್ ಅಂತ ಒಂದು ಊರಿದೆ, ಅಲ್ಲಿ ಹೋಗ್ತಾರೆ, ಮುನ್ನೂರು ರೂಪಾಯಿ ಸೀರೆ ತಗೊಂಡ್ಬರ್ತಾರೆ, ಇಲ್ಲಿ ಬಂದು ನೋಡಿ ಫ್ರೆಂಡ್ಸ್ ಇದು ಏಳ್ನೂರು ರೂಪಾಯಿ ತಗೊಳ್ಳಿ ಫ್ರೆಂಡ್ಸ್, ಸೊ ಅದ್ ಬೇರೆ. ಸೊ ಇವ್ರು ಮಾಡ್ತಿರೋದು ಏನಪ್ಪಾ ಅಂದ್ರೆ ಇದು ಡಿಸೈನರ್ ವೇರು, ಆಮೇಲೆ ಸಮ್ ಎಕ್ಸ್ಕ್ಲೂಸಿವ್ ಆಗಿ ಇವರೇ ರೆಡಿ ಮಾಡ್ಬಿಟ್ಟು ಕೊಡ್ತಾರೆ. ಸೊ ಅದ್ ನನಗೆ ಹೊಸ್ದ ಅನಿಸ್ತು. ನಾನ್ ಕೇ ಮುಂಚೆ ಕೇಳಿದ್ರು ಹಿಂಗ್ ಮಾಡ್ತಿದೀವಿ ಅಂದ್ರೆ ಮಾಡ್ರಿ ಹೊಸದು. ಆಮೇಲೆ ಈಗ ಸುಮ್ನೆ ಈಗ ಎಲ್ಲಿಂದನೇ ಹೋಗಿ ತಂದು ಅದನ್ನ ಡಬಲ್ ರೇಟಿಂಗ್ ಮಾರೋದು ಅದೇನ್ ದೊಡ್ಡ ಕ್ರಿಯೇಟಿವಿಟಿ ಇರಲ್ಲ. ಸೊ ನೀವೇನಾದ್ರು ಮಾಡಂಗಿದ್ರೆ ಹೊಸದಾಗ್ ಮಾಡ್ರಿ. ಅಂದ್ರೆ ಈಗ ನಿಮ್ ಫ್ರೆಂಡ್ ಡಿಸೈನರ್ ಇದಾರೆ, ಅವಳದು ಮದ್ವೆ ಆಯ್ತು, ಮಗು ಆಯ್ತು, ಸೊ ಇಲ್ಲಿಗೆ ಸೀಮಿತ ಆಗ್ಬಿಡುತ್ತೆ. ಈಗ ಅವಳು ಎಷ್ಟೋ ಕಷ್ಟಪಟ್ಟು ಡಿಸೈನಿಂಗ್ ಕಲ್ತಿದ್ದಾಳೆ. ಈಗ ನನ್ನ ಫ್ರೆಂಡ್ ವೈಫ್ ಅವರು ಡಿಸೈನಿಂಗ್ ಕಲಿತಿದ್ದಾರೆ, ಮೊನ್ನೆ ಎಲ್ಲ ಹೋಗಿ ಮಾತಾಡಿದ್ರು, ನೀವ್ ಹೆಂಗ್ ಮಾಡ್ತೀರಾ, ಕೆಲವೊಂದು ಡಿಸ್ಕಷನ್ ಆಗ್ಲಿ. ಈ ಡಿಸೈನರ್ ವೇರಲ್ಲೇ ಒಂದು ಹೊಸ ಹೊಸ ಡಿಸೈನ್ಗಳು ಮಾಡ್ಬಿಟ್ಟು ಕೊಡಿ. ಈ ನಾರ್ಮಲ್ ಆಗಿ ಕೊಡೋದ್ಕಿಂತ ಒಂದು ಇದು ಡಿಫ್ರೆಂಟ್ ಆಗೈತಲ್ಲ, ಇದು ಚೆನ್ನಾಗಿದೆ ಅಂತ ಆಲ್ರೆಡಿ ಸ್ವಲ್ಪ ಜನ ತಗೊಳಕ್ ಸ್ಟಾರ್ಟ್ ಮಾಡಿದ್ದಾರೆ, ಖುಷಿ ಆಗುತ್ತೆ.
ಸೊ ಅಂಡ್ ತುಂಬಾ ಜನ ಕಮೆಂಟ್ಸ್ ಕೂಡ ಮಾಡ್ತಿರ್ತಾರೆ, ನಾವು ನಾನು ಅಬ್ಸರ್ವ್ ಮಾಡಿದಾಗ ಯೂಟ್ಯೂಬಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲೆಲ್ಲ, ಅಂದ್ರೆ ಈಗ ಟಿಕ್ ಟಾಕ್ ಬ್ಯಾನ್ ಆದಂಗೆ ರೀಲ್ಸ್ ಬ್ಯಾನ್ ಆಗ್ಬಿಟ್ರೆ ಏನ್ ಮಾಡ್ತೀರಾ ಇನ್ಫ್ಲೂಯೆನ್ಸರ್ಸ್, ಈ ತರದ್ದು ಕ್ವಶನ್ಸ್ ಕೂಡ ಸಾಕಷ್ಟು ಜನಕ್ಕೆ ಬರುತ್ತೆ. ಸೊ if in case ಏನೋ ಪರ್ ಸಪೋಸ್ ಈ ಈಗ ಆಗ್ತಾ ಇರೋ ಅಪ್ಡೇಟ್ಸ್ಗಳೆಲ್ಲ ನೋಡ್ತಾ ಇದ್ರೆ ಇನ್ಸ್ಟಾಗ್ರಾಮ್ ಬ್ಯಾನ್ ಮಾಡ್ಬಿಡ್ಲಿ ಅಂತ ಕಾಯ್ತಿರೋರು ಸಾಕಷ್ಟು ಜನ ಇದ್ದಾರೆ.
If in case ಆದ್ರೆ ನಿಮ್ಮ ಸೋರ್ಸ್ ಆಫ್ ಇನ್ಕಮ್ ಏನಾಗಿರ್ಬೋದು ಅಥವಾ ನೀವು ಏನ್ ಮಾಡ್ಬೋದು ಫ್ಯೂಚರಲ್ಲಿ ಅಂತ?
ಸೋರ್ಸ್ ಆಫ್ ಇನ್ಕಮ್ ಒಂದ್ ಸ್ವಲ್ಪ ಅದಕ್ಕೆ ಹೊಡ್ತಾ ಬೀಳ್ಬೋದೇನೋ, ಅಂದ್ರೆ ಅದರಿಂದ ಸ್ವಲ್ಪ ತೊಂದ್ರೆ ಇದಾಗ್ಬೋದು. ಯಾಕಂದ್ರೆ ನಾವು ನಾನ್ ಪ್ರಮೋಷನ್ಸ್ ಜಾಸ್ತಿ ಮಾಡ್ತೀನಿ, ಇನ್ಸ್ಟಾಗ್ರಾಮ್ ಅಲ್ಲಿ ಪ್ರಮೋಷನ್ಸ್ ಜಾಸ್ತಿ ಮಾಡಿ ಅದಕ್ಕೆ ಸ್ವಲ್ಪ ಹೊಡ್ತಾ ಬೀಳ್ಬೋದೇನೋ. ಬಟ್ ಅದನ್ನೇ ನಾವು ನಂಬ್ಕೊಂಡೇನ್ ಕೂತಿಲ್ಲ, ಅದಿಲ್ದೇನೆ ನಾವು ನಮ್ ಲೈಫ್ ಲೀಡ್ ಮಾಡೋ ಅಷ್ಟು ಇದಿದೆ.
ತುಂಬಾ ಜನ ಬರೀ ರೀಲ್ಸ್ ಮಾಡಿದ್ರೆ ಸಾಕು, ನಮ್ ಲೈಫ್ ಲೀಡ್ ಮಾಡ್ಬಿಡ್ಬೋದು, ಈ ತರ ಥಾಟ್ಸ್ ಅಲ್ಲೂ ಇರ್ತಾರಲ್ಲ, ಹಾಗಾಗಿ ಇದಕ್ ನೀವೇ ಕ್ಲಾರಿಟಿ ಕೊಟ್ರೆ ಬೆಸ್ಟ್ ಅನ್ಸುತ್ತೆ.
ಎಲ್ಲಕ್ಕಿಂತ ಒಂದೇ ಇಲ್ಲ, ನಾವಿಬ್ರು ಎಜುಕೇಟೆಡ್.
ಹೌದು,
ಅವಳು ಇಂಜಿನಿಯರಿಂಗ್ ಮಾಡಿದಾಳೆ, ನಾನು ಬಿ ಬಿ ಎಂ ಮಾಡಿದ್ದೆ. ಸೊ ನಾಳೆ ಎಲ್ಲ ಬ್ಯಾನ್ ಆದ್ರೂ, ಏನೇನ್ ಬ್ಯಾನ್ ಆದ್ರೂ ಎಜುಕೇಶನ್ ಬ್ಯಾನ್ ಆಗಲ್ಲ.
ಒಂದ್ ಕೆಲ್ಸ ಹುಡ್ಕೊಂಡ್
ಕೆಲ್ಸಕ್ಕಂತ ಹೋದ್ರೆ ಇವಳು ಒಂದ್ ಕೆಲ್ಸಕ್ಕೆ ಹೋದ್ರೆ ಒಂದ್ ಇಪ್ಪತ್ತು ಸಾವಿರ ಕೊಡ್ತಾರೆ, ನಾನು ಒಂದ್ ಕೆಲ್ಸಕ್ಕೆ ಹೋದ್ರೆ ಒಂದ್ ಇಪ್ಪತ್ತು ಸಾವಿರ ಕೊಡ್ತಾರೆ. ಎಲ್ಲಾನು ಬ್ಯಾನ್ ಆಯ್ತಂದ್ರೆ ನೀವ್ ಹೇಳ್ದಂಗೆ ಎಂಡ್ ಆಫ್ the cinema ಅನ್ನೋದಿದೆ ಬಿಡಿ, ಓಕೆ. ಎಲ್ಲಾನು ಈಗ ನಮ್ಗೇನು ಸಿಕ್ಕಿಲ್ಲ ಅಂದ್ರೂ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವಿಬ್ರು ಓದಿದೀವಿ, ನಮಗೆ ಆ ಓದಾರು ಕೈ ಹಿಡಿಯುತ್ತೆ. ಸೊ ಇದು ಬಂದ್ಬಿಟ್ಟು it's like ಹೆಂಗಂದ್ರೆ ಇದು ಒಂದ್ ಒಂದು ರೂಟ್ ಅಂತಾನೆ ಹೇಳ್ಬೋದು.
ಹೌದು.
ನಮಗೆ ನಾವು ಬಯಸದೆ ಬಂದಿರೋ ರೂಟ್, ಈ ಬಯಸದೆ ಬಂದ ಭಾಗ್ಯ ಅಂತಾರಲ್ಲ ಹಂಗಿದು ದೊಡ್ಡ ಭಾಗ್ಯ ಇದು. ಸೊ ಈ ಭಾಗ್ಯ ನಾವ್ ಯಾಕೆ ಇದ್ ಮಾಡ್ಬಾರ್ದು ಅಂತ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದೀವಿ, ಅಷ್ಟೇ ವಿಷಯ.
ಅಂದ್ರೆ ಈಗ ಇಬ್ರು ಆ, ಯಾವಾಗ್ಲೂ ಕ್ಯಾಮ್ರಾ ಮುಂದೆ ಬರೋದ್ರಿಂದ, ಆ, ಕಾಣಿಸ್ಕೊಳ್ತಾ ಇರೋದ್ರಿಂದ ಒಬ್ರಿಗೊಬ್ರು ಸಪೋರ್ಟ್ ಆಗಿ ನಿಂತ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್. ಈಗ ಡಿವೋರ್ಸಸ್ ತುಂಬಾ ಕಾಮನ್ ಆಗ್ಬಿಟ್ಟಿದೆ. ಆ, ಒಬ್ರು ಫೇಮಸ್ ಇದ್ದಾರೆ ಅಂದ್ರೆ ಇನ್ನೊಬ್ರು ಇನ್ನೊಬ್ರು ಆಬ್ವಿಯಸ್ಲಿ ಫೇಮಸ್ ಇರ್ತಾರೆ, ಅದು ಹೆಂಗೋ ಸ್ಪ್ಲಿಟ್ ಆಗ್ತಾನೆ ಇದ್ದಾರೆ, ಅದು ಅನ್ಯೂನ್ಯತೆ ಅನ್ನೋದು ತುಂಬಾ ಕಡಿಮೆ ಆಗ್ತಾ ಇದೆ. ಸೊ ನಿಮ್ಮ ಇಬ್ರದು ಒಪಿನಿಯನ್ ಏನು ಅಂತ ಹೇಳೋದಾದ್ರೆ ಏನ್ ಹೇಳ್ತೀರಾ?
ನನ್
ಈಗ ನನ್ನ ಒಪಿನಿಯನ್ ಹೇಳ್ತೀನಿ ನಾನು. ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಗಿವ್ ಅಂಡ್ ಟೇಕ್ ಪಾಲಿಸಿ ಅಷ್ಟೇ. ಇವಾಗ ಸುಮ್ನೆ ಹೇಳ್ತಾರೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೋಬೇಕು ಅಂತ, ಗಿವ್ ಅಂಡ್ ಟೇಕ್ ಪಾಲಿಸಿ ಅಷ್ಟೇ. ಹೆಂಗ್ ಗೊತ್ತಾ, ಈಗ ನಾನು ಕೋಪ ಮಾಡ್ಕೊಂಡ್ರೆ ಇವಳು ಕೋಪ ಮಾಡ್ಕೊತಾರೆ, ನಾನ್ ಕರೆಕ್ಟ್ ಆಗಿದ್ರೆ ಇವಳು ಕರೆಕ್ಟ್ ಆಗಿರ್ತಾರೆ, ಇಷ್ಟೇ ಮ್ಯಾಟ್ರು. ಇಷ್ಟೇ ಈ ಗುಟ್ಟ ಇಷ್ಟು. ನೀನ್ ಕರೆಕ್ಟ್ ಆಗಿರೋ ಅವಳು ಕರೆಕ್ಟ್ ಆಗಿರ್ತಾಳೆ, ನೀನ್ ಕರೆಕ್ಟ್ ಆಗಿಲ್ಲ ಅಂದ್ರೆ ಅವಳು ಕರೆಕ್ಟ್ ಆಗಿಲ್ಲ, ಇಲ್ಲ ಅವಳು ಕರೆಕ್ಟ್ ಆಗಿಲ್ಲ ಅಂದ್ರೆ ನೀನ್ ಕರೆಕ್ಟ್ ಆಗಿಲ್ಲ, ಇಬ್ರು ಕರೆಕ್ಟ್ ಆಗಿರಲ್ಲ. ಇಲ್ಲಿ ಒಂದ್ ಒಂದೇನೋ ಒಂದು ಒಂದ್ ಬಾಂಡಿಂಗ್ ಕಿತ್ತೋಗಿದೆ ಅಂದ್ರೆ ಇಬ್ರು ಕರೆಕ್ಟ್ ಆಗಿರಲ್ಲ. ಏನ ಒಂದ್ ಬಾಂಡಿಂಗ್ ಚೆನ್ನಾಗಿದೆ ಅಂದ್ರೆ ಇಬ್ರು ಕರೆಕ್ಟ್ ಆಗಿರ್ತಾರೆ, ಇಷ್ಟೇ ಮ್ಯಾಟ್ರು. ನಿಜವಾಗ್ಲೂ ಒಬ್ರು ಒಳ್ಳೆಯವರು ಇನ್ನೊಬ್ರು ಕೆಟ್ಟವರು ಅಂತ ಇರಲ್ಲ. ಇದ್ರೆ ಇಬ್ರು ಒಳ್ಳೆಯವರು ಇರ್ತಾರೆ, ಇಬ್ರು ಇಬ್ರು ಇಲ್ಲ ಅಂದ್ರೆ ಇಬ್ರು ಕೆಟ್ಟವರು ಇರ್ತಾರೆ, ಇಷ್ಟೇ ಫ್ಯಾಕ್ಟ್.
ಹೇಳಿ ಮೇಡಮ್, ನಿಮ್ಗೆ ಏನ್ ಅನ್ಸುತ್ತೆ?
ಸೊ ನಮ್ಮಿಬ್ರು ವಿಷಯದಲ್ಲಿ ಬಂದ್ರೆ ಆ ಅದೇ ಅವನು ಅವ್ನ್ ಹೇಳ್ದಾಗ ನಾನ್ ಹ್ಞೂ ಅಂತೀನಿ, ನಾನ್ ಹೇಳ್ದಾಗ ಅವನು ಹ್ಞೂ ಅಂತಾನೆ. ಸೊ ನಾವಿಬ್ರು ಯಾವತ್ ಕಿತ್ತಾಡ್ತೀವಿ, ಕಿತ್ತಾಡಲ್ಲ ಅಂತೇನಿಲ್ಲ, ತುಂಬಾನೇ ಕಿತ್ತಾಡ್ತೀವಿ, ತುಂಬಾನೇ ಜಗಳ ಮಾಡ್ತೀವಿ, ಅಷ್ಟೇ ಬೇಗ ಒಂದಾಗ್ತೀವಿ. ಆ ಅದೇ ನಾನು ಈಗಿನವ್ರಿಗೆ ಏನ್ ಹೇಳೋದು ಅಂದ್ರೆ, ಅಷ್ಟ್ ವರ್ಷ ಸಂಸಾರ ಮಾಡ್ತೀರ, ಅದು ಮಕ್ಳು ಮಾಡ್ಕೊಂಡು ಆಮೇಲೆ ಬೇರೆ ಆಗ ಬೇರೆ ಆಗ್ಬಿಡ್ತೀವಿ. ಹಂಗಾದಾಗ ಮಕ್ಳುನು ಯೋಚನೆ ಮಾಡ್ಬೇಕು, ಅಯ್ಯೋ ನನ್ ಮುಂದೆ ನನ್ ಮಕ್ಳ ಫ್ಯೂಚರ್ ಏನು, ಅವ್ರನ್ನ ಜನಗಳನ್ನ ಹೇಗ್ ನೋಡ್ತಾರೆ, ಅದನ್ನೆಲ್ಲ ಯೋಚನೆ ಮಾಡ್ಬೇಕು. ಸಡನ್ ಆಗಿ ಒಂದ್ ಏನೋ ಒಂದು ನಮ್ಮ ಅನುಕೂಲಕ್ ನಾವು ಡೈವರ್ಸ್ ತಗೊಂಡು ಆ ಅನುಕೂಲನ ಪಾಪ ಮಗು ಮೇಲೆ ಒತ್ತಡ ಹಾಕ್ಬಾರ್ದು. Because ಆಚೆಗಡೆ ಸಮಾಜ ಅಷ್ಟು ಚೆನ್ನಾಗಿಲ್ಲ, ಮಕ್ಕಳನ್ನ ಬೇರೆ ರೀತಿನೇ ನೋಡ್ತಾರೆ, ಆಮೇಲೆ ಸಿಂಗಲ್ ಪೇರೆಂಟ್ ನ ಬೇರೆ ರೀತಿನೇ ನೋಡ್ತಾರೆ. ಅವೆಲ್ಲ ನೋಡೋ ಬದಲು ಸುಮ್ನೆ ಅನ್ಸರ್ಸ್ಕೊಂಡು, ಓಕೆ ನೀನ್ ಈಗ ಹೆಂಗೆ ಅಂದ್ರೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಗಂಡ ಹೆಂಡತಿ ಮಧ್ಯೆ ಡಾಮಿನೆಂಟ್ ಅನ್ನೋದು ಜಾಸ್ತಿ. ಏ ಅವ್ನು ಹೇಳಿದ್ ನಾನ್ ಯಾಕೆ ಕೇಳ್ಬೇಕು, ನಾನು ದುಡಿತೀನಿ, ನಾ ನಿನ್ ನಿನ್ ಸಪೋರ್ಟ್ ಇಂದ ನಾನು ದುಡಿತಾ ಇದ್ದೀನಿ, ನನ್ ಸಪೋರ್ಟ್ ಇಂದ ನೀನು ಮಾಡ್ತಾ ಇದೀಯ. ಸೊ ಇಬ್ರು ಮ್ಯೂಚುವಲ್ ರೆಸ್ಪೆಕ್ಟ್ ಇರ್ಬೇಕು, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು. So mutual understanding is very important ಒಂದು ಗಂಡ ಹೆಂಡತಿ ಮಧ್ಯೆ. ಸೊ ಅದು ನಮ್ಮಿಬ್ರು ಮಧ್ಯೆ ಚೆನ್ನಾಗೇ ಇದೆ, ಅದ್ರಿಂದ ಚೆನ್ನಾಗಿದೀವಿ.
ಹಾಗೆ ಇರಿ, ಯಾರ ಕಣ್ಣು ಬೀಳದೆ ಇರಲಿ. ಹಾಗೆ thank you so much ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಮಾತಾಡಿದ್ದಕ್ಕೆ. ಇನ್ನೂ ಒಳ್ಳೊಳ್ಳೆ ವಿಷಯಗಳು ನಿಮ್ಮ ಕಡೆಯಿಂದ ನಾವು ಕೇಳೋ ರೀತಿ ಆಗಲಿ. ನಿಮ್ಮ ಹೊಸ ಬ್ರ್ಯಾಂಡ್ಗೂ congratulations. Thank you, thank you so much. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಶೇಷ. ಹಾಗೆ ಮತ್ತಷ್ಟು ಅಪ್ಡೇಟ್ಸ್ ಮೂಲಕ ನಾನು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ನೋಡ್ತಾ ಇರಿ filmibeat Kannada.